ನಮಗೆ ಮಾತಾಡ್ಸೋಕ್ಕೆ ಮಕ ಇಲ್ಲ ಕಣಮ್ಮ, ಮಾತಾಡ್ಸಿದ್ರೆ ಏನು ಅಂತಾರೋ ಏನೋ ಅನ್ನಂಗೆ ಆಗೈತೆ. ಏನೋ ನಮ್ಲೇಳು ಮಾತಾಡ್ಸೋದಂತೆ ಮಾತಾಡ್ಸೋದಲ್ವೇನ್ರಿ ತಮ್ಮ. ಒಳ್ಳೆ ತಂದಿಂದನ ಒಳ್ಳೆ ಮನ್ಸಿಟ್ಕೊಂಡು ನಾವು ಒಳ್ಳೆ ಮಾತಿಂದ ಮಾತಾಡ್ಸಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಬಾಲುನ ರತ್ನ ಚೆನ್ನಾಗಿರ್ಲಿ ನಮ್ಮ ಜೊತೆಗೆ. ಹ್ಞೂ ಆಮೇಲೆ ದೀಪ ಸಂತಪ್ಪನ ಮಾತಾಡ್ಸೋಣ. ಇವಾಗ ಫಸ್ಟು ನಿನ್ನ ಮಗನ್ ತಗೆ ನೀವು ಚೆನ್ನಾಗಿರ್ಬೇಕು ಸಣ್ಣಪ್ಪಣಯ್ಯ. ಯಾಕಂದರೆ ನಾನು ನನ್ನ ಮಗಂತ ಚೆನ್ನಾಗಿಲ್ದಲೇ ಆಲೆ ಅನುಭವಿಸಿರೋದು ಸಾಕು, ಇನ್ನೇನು ಚೆನ್ನಾಗಿರ್ಬೇಕು. ಹ್ಞೂ ಪದ್ಮ, ನೀನು ರತ್ನಕ್ಕ ಚೆನ್ನಾಗಿರ್ಬೇಕು. ರತ್ನಕ್ಕ ಒಳ್ಳೇದು ಅನುಸರಿಸುತ್ತೆ, ನಿಧಾನಸ್ತಿ ಏನೋ ಆಗೋದಾಯಿತು. ಅವಳಿದ್ರಿಗೆ ನೀವೆಲ್ಲ ಅಣ್ಣ ತಮ್ಮಗಳೆಲ್ಲ ಚೆನ್ನಾಗಿದ್ದು ಚೆನ್ನಾಗಿದ್ದಾರೆ ಅಂತೇಳಿ ಅವಳೆಲ್ಲ ಒಟ್ಟುರ್ಕೋಬೇಕು ನೋಡಿ, ಆ ರೀತಿ ಇರಬೇಕು ನೀವು. ಹ್ಞೂ ಮತ್ತು ಅವಳಿಗೆ ಸರಿಯಾಗಿ ನಾವು ಬುದ್ಧಿ ಕಲಿಸ್ಬೇಕಂತಂದರೆ ನಾವೆಲ್ಲ ಚೆನ್ನಾಗಿ ಇಟ್ಕೊಂಡು ಬುದ್ಧಿ ಕಲಿಸ್ಬೇಕು ಅವಳಿಗೆ. ನಾವು ಚೆನ್ನಾಗಿದ್ರೇ ಅವಳನ್ನ ಏನು ಬೇಕಾದ್ರೂ ಮಾಡ್ಬೋದು. ಬಾಲಣ್ಣ, ರತ್ನಕ್ಕ, ಬಾಲಣ್ಣ, ರತ್ನಕ್ಕ, ಇವರೆಲ್ಲ ಯಾಕಪ್ಪ ಹಿಂಗೆ ಬಂದವ್ರೆ? ಹಾಂ, ನಮ್ಮನೆಗೆ ಯಾಕೆ ಹಿಂಗೆ ಎಲ್ಲರೂ ಬಂದವ್ರೆ? ಏನು ಕೇಳಕ್ಕೆ ಬಂದವರು?
ಮನೆ ಒಳಗೆ ಯಾಕೆ ಬಂದ್ರಿ ನೀವು? ನಡೀರಿ, ಹೊರಗೆ ನಿಂತ್ಕೊಂಡು ಮಾತಾಡ್ರಿ. ಏನು ಜಗಳ ಕಿತಾಪತಿ ತೆಗಿಯಕ್ಕೆ ಬಂದಿದ್ದೀರ? ನಮ್ಮ ಪಾಡಿಗೆ ನಾವಿದ್ರೂ ನಮ್ಮನ್ನು ನೆಮ್ಮದಿಯಾಗಿರಕ್ಕೆ ಬಿಡಲ್ವಲ್ಲ ನೀವು? ಹಾಂ, ನಾವು ಹೆಂಗೋ ನೆಮ್ಮದಿಯಾಗಿರ್ತೀವಿ, ಇಲ್ಲಿ ಬಂದು ಇಲ್ಲದ್ದೆಲ್ಲ ನಮಗೆ ಟಾರ್ಚರ್ ಕೊಡಕ್ಕೆ ಬರ್ತೀರಾ, ನಮ್ಗೆ ಇಲ್ಲದ್ದೆಲ್ಲ ತಲೆಗೆ ಅದು ಇದು ಟೆನ್ಷನ್ ಕೊಡಕ್ಕೆ ಬರ್ತೀರಾ. ನಮ್ಮ ಪಾಡಿಗೆ ನಾನು ನನ್ನ ಹೆಂಡ್ತಿ ಹೆಂಗೋನೋ ಕೂಲಿ ಮಾಡಿ ಕಷ್ಟನೋ ಸುಖನೋ ಹೆಂಗ ನಾವಿಬ್ರು ನೆಮ್ಮದಿಗೆ ಕೂಲಿ ಮಾಡ್ಕೊಂಡು ತಿಮ್ಮನ ಅಂತೇಳಿ ಕೂಲಿ ಮಾಡ್ಕೊಂಡು ತಿಂತಾ ಇದೀವಿ. ಆದರೆ ನೀವು ಇಷ್ಟೊಂದು ನಮಗೆ ಇದು ಮಾಡಬಾರ್ದು. ನಮ್ಮ ಪಾಡಿಗೆ ನಾವಿದ್ರೂ ಇಲ್ಲಿ ಏನೋ ತಿರುಗಿ ಬಂದಿದ್ರೆ ಓಸಾರು ಒಂದಾಗಿ.
ಅಯ್ಯೋ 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 ಬಾಲಣ್ಣ, ಆ ರೀತಿ ಎಲ್ಲ ತಿಳ್ಕೊಂಬಕ್ಕೆ ಹೋಗ್ಬಿಡ ಬಾಲಣ್ಣ. ಯಾಕಂತಂದರೆ ನಾವು ಇವಾಗ ಜಗಳ ಮಾಡೋಕೆ ಬಂದಿಲ್ಲ ನಿನ್ನ ಹತ್ರ. ಮತ್ತೆ ಜಗಳ ಮಾಡೋಕ್ಕೆ ಮತ್ತೆ ಬಂದಿರೋದು. ನೀವು ಜಗಳ ಮಾಡೋಕೆ ಬಂದಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವು ಜಗಳ ಮಾಡೋಕ್ಕೆ ಬಂದಿರೋದು. ಇಲ್ಲ ರತ್ನಕ್ಕ, ನಿನ್ನ ಮೇಲಂತೂ ನಾನು ನಿಮಗೆ ಜಗಳ ಮಾಡಬೇಕು ಅನ್ನೋ ಅಂಥದ್ದೇನಿಲ್ಲ. ಜಗಳ ಮಾಡೋಕೆ ಮಾತ್ರ ಬಂದಿಲ್ಲ. ಚೆನ್ನಾಗಿರಬೇಕು, ನಾವೆಲ್ಲ ಒಂದಾಗಬೇಕು, ಆ ಸವಿತನ ಮುಂದೆ ಚೆನ್ನಾಗಿರಬೇಕು, ಆ ಸವಿತನ ಮುಂದೆ ಅಣ್ಣ ತಮ್ಮಗಳೆಲ್ಲ ಚೆನ್ನಾಗಿ ಇಟ್ಕೊಂಡು ತೋರಿಸ್ಬೇಕು ನಾವು ಹಿಂಗೆ ಅಂತೇಳಿ ಚೆನ್ನಾಗಿರಬೇಕು ಅಂತ ಬಂದಿದ್ದೀವಿ. ಅಷ್ಟು ಬಿಟ್ಟರೆ ಜಗಳ ಮಾಡೋಕೆ ಮಾತ್ರ ಬಂದಿಲ್ಲ ಗೊತ್ತಾ. ಏನಪ್ಪ ಈಗ ನಾವು ಮಾಡಿದ್ದು ತಪ್ಪಾಯಿತು. ನಾವು ಒಂದಿರ್ಬೋದು, ನಾವು ನಿಮ್ಗೆ ಕೆಟ್ಟದ್ದು ಬಯಸಿರ್ಬೋದು. ನಮಗೀಗ ಕೆಟ್ಟದ್ದು ಬಂದಾಗ ಏನೋ ಕೆಟ್ಟದಾಗೆ ಮಾಡಿರ್ತೀವಿ, ಅದನ್ನೆಲ್ಲ ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗ್ಬೇಡ, ಅದನ್ನೆಲ್ಲ ಕ್ಷಮಿಸ್ಬಿಟ್ಟು ನಾವು ಇನ್ಮೇಲೆ ಚೆನ್ನಾಗಿರೋದು ನೋಡ್ಬೇಕಷ್ಟೇ. ನಾವು ನೀವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಬಂದಿದ್ದೀವಿ ನಿಮ್ಮ ತಕ್ಕೆ, ಚೆನ್ನಾಗಿರೋಣ ಅಂತೇಳಿ. ಅದಕ್ಕೇನೆ ನೋಡು, ಮೇಲೆ ನೀನು ಏನೂ ತಲೆಗೆ ಇಕ್ಕೆಮಕ್ಕೆ ಹೋಗ್ಬೇಡ, ಚೆನ್ನಾಗಿ ಇಟ್ಕೊಂಡು ಹೋಗೋಣ ಓ ಸಾರು.
ನಮಗೂ ಚೆನ್ನಾಗಿರ್ಬೇಕು ಅಂಬೋದಿತ್ತು. ಇಲ್ಲೂ ಸಲ್ಲದೆಲ್ಲ ಯಾವಾಗ ನೀವು ಜಗಳ ತೆಗೆದ್ರೋ ಆವಾಗ ನನಗೆ ಬೋಲು ಬೇಜಾರಾಯಿತು ಅಷ್ಟೇ. ನಮಗೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂಬೋದು ನಮಗೂ ಭಾಳ ಇತ್ತು. ಆದರೆ ನೀವು ಹಿಂಗೆ ಮಾಡಿದ್ಕೆ ನನಗಂತೂ ಭಾಳ ಬೇಜಾರಾಗ್ಬಿಟ್ಟೈತಿ.
ನೀವು ಇನ್ನು ಮನಸ್ನಾಗ ಏನು ಇಕ್ಕೊಂಡು ನಾಟಕ ಆಡಕ್ಕೆ ಬಂದಿದ್ದೀರೋ ಯಾರಿಗೆ ಗೊತ್ತೈತಿ. ನಿಮ್ಮನ್ನಂತೂ ನನಗೆ ನಂಬಕ್ಕಾಗಲ್ಲ.
ಇಲ್ಲ ಕಣಮ್ಮ, ಹಂಗಂತೂ ಮನಸ್ನಾಗ ಏನು ಇಕ್ಕೊಂಬಂದಿಲ್ಲ. ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು, ನಿಮ್ಮ ಜೊತೆ ಚೆನ್ನಾಗಿ ನಾನು ಮಾತಾಡ್ಕೊಂಡು ಹೊಂದಾಣಿಕೆಯಿಂದ ಇರಬೇಕು ಅಂತ ಬಂದಿದ್ದೀನಿ ಹೊರ್ತುನು ಯಾವುದೇ ಕಾರಣಕ್ಕೂ ಜಗಳ ಮಾಡೋಕ್ಕಾಗಿ ಯಾತಕ್ಕೂ ಬಂದಿಲ್ಲ. ಈಗ ನೀವಿಬ್ರು ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು, ಇರೋರಿಬ್ರು ಚೆನ್ನಾಗಿದ್ದಾರೆ ಅಂತ ಅಂದ್ರೆ ಸಾಕು. ಆ ಸವಿತನಿದ್ರಿಗೆಲ್ಲ ಸದ್ರ ಆಗ್ತೀರಾ ಅಂಬೋ ಒಂದು ಇದಕ್ಕೋಸ್ಕರನ ಬಂದಿರೋದು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣಮ್ಮ.
ಹಂಗೆ ನಾನು ಇದ್ದಿದ್ರೆ ಬರ್ತಾನೆ ಇರಲಿಲ್ಲ ಕಣಪ್ಪ ಬಾಲಣ್ಣಯ್ಯ. ನಿಜವಾಗ್ಲೂ ನಮ್ಮ ಮನಸ್ಸಿನಾಗ ಏನು ಇಕ್ಕೊಂಬಂದಿಲ್ಲ. ನಾನು ಸಣ್ಣಪ್ಪನಿಗೆ ಹೇಳಿ ಅವಳೆದ್ರಿಗೆ ನೀವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಪದ್ಮನ ಅವಳು ಹೇಳು, ನಾವು ರತ್ನಕ್ಕ ತಗೋನು ಪದ್ಮ ಬಾಲಣ್ಣ ತಗೋ ಬಾಲ್ಬಾವನ್ ತಗೋನು ಎಲ್ಲಾರು ತಗೋ ನಾವು ಚೆನ್ನಾಗಿ ಇಟ್ಕೊಂಡು ಹೋಗೋಣ, ಬಾರಕ್ಕ ಹೋಗೋಣ, ಹೇಳೋಣ, ನಾವು ಮಾಡಿರೋದು ತಪ್ಪಾಯ್ತು, ನಾವೇ ತಪ್ಪಾಯ್ತು ಅಂತ ಒಪ್ಕೊಂಬನ. ಯಾರನ್ನೊಬ್ರು ಸೋಲ್ಬೇಕು. ಈಗ ನಾವು ಚೆನ್ನಾಗಿರ್ಬೇಕು ಅಂತಂದರೆ ಯಾರನ್ನೊಬ್ರು ಸೋಲಿರೇನೆ ಆಗೋದು. ಇಲ್ಲ ಅಂದರೆ ನಾವ್ಯಾಕೆ ಸೋಲೋಣ ನಾವ್ಯಾಕೆ ಸೋಲೋಣ ಅಂತೇಳಿ ನಾವು ಜಾಸ್ತಿ ಇದು ಮಾಡೋಕೆ ಹೋದರೆ ಅದು ಏನಾಗುತ್ತೋ ಅದಾಗುತ್ತೆ. ಅದಕ್ಕೆ ಸುಮ್ಮನೆ ಯಾಕೆ ಒಟ್ಟು ಜಗಳ ಮಾಡ್ಕೊಂಬೋದು, ಅದೆಲ್ಲ ಚೆನ್ನಾಗಿರೋದಿಲ್ಲ. ಹೊಂದಾಣಿಕೆಯಿಂದ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಪಾಪ ನನಗೆ ಪದ್ಮನೂ ಹೇಳಿಳು. ಅವಳು ಒಳ್ಳೆ ಮಾತನಾಗೆ ಹೇಳಿದ್ಲು, ಒಳ್ಳೆ ಮಾತನಾಗೇನೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ, ಈಗ ಜಗಳ ಮಾಡ್ಕೊಂಬೋದ್ರಿಂದ ಏನೂ ಇಲ್ಲ ಅಂತ ಅವಳು ಅರ್ಥ ಮಾಡ್ಕೊಂಡವಳೆ. ದಿವಸ ಆಗೈತೆ, ನನ್ನ ಒಂದು ಮಾತು ಬೈದಿಲ್ಲ ನೀವು, ನಾನು ನಿಮ್ಮನ್ನು ಒಂದು ಮಾತು ಬೈದಿಲ್ಲ. ಏನೋ ಹಿಂಗೆ ಕೆಟ್ಟದಂಬದು ಬಂದಾಗ ನಾವು ಜಗಳ ಆಡಿರೋದು ಬಿಟ್ಟರೆ ಜೊತೆಗಿದ್ದಾಗ ನಾವು ಯಾವಾಗ ತಕ್ಕ ಜಗಳ ಆಡಿದ್ದೀವಿ. ನಾನು ಒಂದು ಕೆಲಸ ಮಾಡಲಿಲ್ಲ ಅಂದ್ರೆ ನೀನು ಅಷ್ಟೊಂದು ಮನೆಗಳು ಕೆಲಸ ಎಲ್ಲ ಮಾಡ್ಕೊಂಡು ಹೋಗಿದ್ಯಾ, ಒಂದು ಮಾತು ನನ್ನ ಅಂದಿಲ್ಲ, ನಾನು ಒಂದು ಮಾತು ನಿನ್ನ ಅಂದಿರಲಿಲ್ಲ. ಏನೋ ಹಿಂಗೆ ಇವ್ರ ಇಚ್ಕಾಗಿ ನಾ ಇವ್ರ ಮಾತು ಕೇಳ್ಕೊಂಡು ಜಗಳ ಆಡಿ ಇವತ್ತು ನಾವು ಇಂಥ ಪರಿಸ್ಥಿತಿ ತಂದ್ಕೊಂಡಂಗಾಯ್ತು ಅಷ್ಟೇ. ಜಗಳ ಆಡಬಾರ್ದಾಗಿತ್ತು, ಆಯಿತು, ಏನೋ ಆಗೋದಾಯ್ತು ಹೋಗೋದಾಯ್ತು, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಅಲ್ಲ, ನಾನು ಯಾವತ್ತೂ ಮಾತಾಡಿಲ್ಲ ಬಿಡು. ನಾನು ಮನೆಯಾಗಿದ್ದಾಗ ನಾನು ಇಷ್ಟು ವರ್ಷ ನಾನು ಒಂದು ಮಾತಾಡ್ದಾಳಲ್ಲ, ಈಗ ನಾನು ಎಂತಾಳು ಅಂತ ನನಗೆ ಗೊತ್ತೈತೆ, ನೀನು ಎಂತಾಳು ಅಂತ ನಿನಗೆ ಗೊತ್ತೈತೆ. ಸಾಕು, ನಾನೇನೇ ಅಂದ್ರೂ ನಂಬಕ್ಕಾಗಲ್ಲಪ್ಪ ನಿಮ್ಮನ್ನು. ಹ್ಞೂ, ಯಾಕಂದ್ರೆ ನಮ್ಮ ಅತ್ತೆ ನಮ್ಮ ಮಾವ ಹೆಂಗೆ ಅಂದ್ರೆ ನಮ್ಮ ಅತ್ತೆನಂತೂ ನಂಬಲ್ಲ ನಾನು. ನಾನು ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಈ ಅಮ್ಮನ ಮಾತ್ರ ನಂಬಲ್ಲ. ನಮ್ಮ ಮಾಮನ ಪಕ್ಷ ಒಂದು ಪಕ್ಷ ನಂಬಿರ್ ನಂಬ್ತೀನಿ, ನಮ್ಮ ಅತ್ತೆನ ಮಾತ್ರ ನಾನು ನಂಬೋದೇ ಇಲ್ಲ. ಇಲ್ಲ ಕಣಮ್ಮ, ಅಂಥದ್ದೇನೂ ಇಲ್ಲ ಕಣೆ. ಅವಳೆದ್ರಿಗೆ ನಾವೆಲ್ಲ ಚೆನ್ನಾಗಿರ್ಬೇಕು ಎಂಬ ಒಂದು ಕಿಚ್ಚಿಗೆ ಬಂದಿದ್ದೀವಿ ಹೊರ್ತುನು ಅಂಥದ್ದೆಲ್ಲ ಮನಸ್ಸಿನಾಗ ಏನು ಕೆಡ್ಕಿಕ್ಕೊಂಬಂದಿಲ್ಲ. ಆ ರೀತನಿದ್ರಿಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಆ ರೀತ ಹಿಂಗೆ ಮಾಡೋದ್ಲಲ್ಲ ನಮಗೆ ಅಂಬ ಒಂದು ಕಿಚ್ಚು ಬಂದೈತೆ ಅಷ್ಟೇ. ಬಿಟ್ಟರೆ ಏನಂತ ಕೇಳಿಕೊಂಡು ನಿಮ್ಗೇನು ಮೋಸ ಮಾಡಬೇಕು ಅಂಬೋದು ಇದಕ್ಕಾಗಿ ಏನು ಬಂದಿಲ್ಲ ಕಣಮ್ಮ. ಅದೆಲ್ಲ ಏನು ಇಕ್ಕೆಮಕ್ಕೆ ಹೋಗ್ಬಿಡ ಕಣಮ್ಮ ರತ್ನ, ನಾನೇನಂತವೆಲ್ಲ ಏನು ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗಿಲ್ಲ. ಅಷ್ಟೇ ನೋಡಮ್ಮ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಕಣೆ ಮನಸ್ಸಿನಾಗೆ. ಅಷ್ಟೇ ಇರೋದು. ನಾವೆಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಎಲ್ಲರೂ ಹೊಂದಾಣಿಕೆಯಿಂದನ ಅವಳಿಗೆ ಬುದ್ಧಿ ಕಲಿಸ್ಬೇಕು, ಅವಳನ್ನ ಇಲ್ಲಿಂದ ಓಡಿಸ್ಬೇಕು. ಅಣ್ಣ ತಮ್ಮಗಳೆಲ್ಲ ನಾವು ಚೆನ್ನಾಗಿದ್ದು ಅಂಬೋದು ಬಂದೈತೆ ಹೊರತು ಮನಸ್ಸಿನ ಕಿಚ್ಚು ಬೇರೆ ಏನೂ ಇಲ್ಲ ಕಣ ಬಾಲಣ್ಣ. ಹೇಳು ರತ್ನಂಗೆ.
ಅಮ್ಮ, ನಮಗೆ ಏನು ಹೇಳೋಕ್ಕಾಗಲ್ಲ. ನಾವು ನನ್ನ ಹೆಂಡ್ತಿ ಹೆಂಗೆ ಕೂಲಿ ಮಾಡ್ಕೊಂಡು ತಿಂದ್ರೂ ನಾವು ನೆಮ್ಮದಿಯಾಗ ಇದ್ದೀವಿ. ಯಾರ ಸವಾಸನೂ ಬೇಡ. ಹ್ಞೂ, ಚೆನ್ನಾಗಿರೋದು. ಆಮೇಲೆ ಇನ್ನೊಂದು ಕೆಟ್ಟು ಬರೋದು, ಮತ್ತೆ ತಿರ್ಗಿ ಜಗಳ ಮಾಡ್ಕೊಂಬೋದು, ಅದೊಟ್ಟು ಸವಾಸನೇ ಇಲ್ಲ. ನೀವು ಚೆನ್ನಾಗಿರ್ತೀವಿ ಅಂತ ಬರೋದು. ಎರಡು ದಿನ ಇದೆಲ್ಲ ಸೆಂಡ ಸಿರಿಯೆಲ್ಲನ ಎರಡೇ ದಿನ ನನ್ಗೆ ಆಲೇನೆ ಸಾಕಾಗೈತಿ. ಹ್ಞೂ, ಈ ಸೆಂಡ ಸಿರಿಯೆಲ್ಲನ ನೋಡಿ ಆಲೇ ಸಾಕಾಗ್ಬಿಟ್ಟೈತೆ. ಇದೆಲ್ಲ ನನಗೆ ಇಷ್ಟ ಆಗಲ್ಲ. ಹ್ಞೂ, ಈ ಸೆಂಡ ಸಿರಿಯೆಲ್ಲ ನನಗೇನು ಬೇಕಾಗಿಲ್ಲ. ನಿಮ್ಮ ಪಾಡಿಗೆ ನೀವಿರ್ರಿ, ನಮ್ಮ ಪಾಡಿಗೆ ನಾವಿರ್ತೀವಿ. ನಾವೇನೋ ನಮ್ಮ ನಾವು ಕೂಲಿ ನಾಲಿ ಮಾಡ್ಕೊಂಡು ಹೆಂಗೋ ಇದ್ದೀವಿ. ಹ್ಞೂ, ಯಾಕೆ ತಿರ್ಗಿ ಆಮೇಲೆ ಬರೋದು ಓಟುನು ಸಮಾಸ ಎಲ್ಲ ನಾವು ಗುದ್ದಾಡೋಕೆ ತಯಾರಿಲ್ಲ. ನಮಗೆ ಕೆಲ್ಸಗಳಿದ್ದು ನಾನು ನನ್ನ ಹೆಂಡ್ತಿ ಕೂಲಿ ಮಾಡ್ತೀವಿ, ಕೂಲಿ ಮಾಡ್ಕೊಂಡು ತಿಂತೀವಿ. ಆಮೇಲೆ ಕೂಲಿ ಮಾಡ್ಕೊಂಡು ತಿಂದು ನಿಮ್ಮ ತಾಗೆ ನಾವು ಜಗಳ ಆಡೋಕ್ಕೆ ತಯಾರಿಲ್ಲ. ಜಗಳ ಮಾಡ್ಕೊಂಬಕ್ಕೆ ನಮ್ಗೆ ಇಷ್ಟ ಇಲ್ಲ.
ಈಗ ಸುಮ್ಮನೆ ಯಾಕೆ ನಾವು ಏನೇ ಅಂದ್ರೂ ನಾನು ನಿಮ್ಮನ್ನು ನಾವು ನಂಬಲ್ಲ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೋಗ್ರಿ. ಅಲ್ಲ, ಏನು ರತ್ನಾಕ ಇಷ್ಟೊಂದೆಲ್ಲ ಹೇಳ್ತಿದ್ರು ನಮ್ಮನ್ನು ನಂಬಲ್ವಲ್ಲ ನೀನು? ಏನು ನಾವೇನು ನಿಮ್ಗೇನು ಏನು ಕೆಟ್ಟದ್ದು ಬಯಸಲ್ಲಮ್ಮ. ಹ್ಞೂ ಏನು ಕೆಟ್ಟದ್ದು ಬಯಸಲ್ಲ, ಚೆನ್ನಾಗಿ ಇಟ್ಕೊಂಡು ಮಾತಾಡಿಸ್ಕೊಂಡು ಹೆಂಗೋ ಈಗ ಇಷ್ಟು ದಿವಸ ನೀವೇನಾನ ಮಾಡಿದ್ರೆ ಒಟ್ಟೂರ್ ಕಂಬೋದು ಹಂಗೆ ಹಿಂಗೆ ಅಂತ ಏನೊಂದು ಜಗಳ ಮಾಡೋದು ಇಂಥವೆಲ್ಲ ಇದ್ವು. ಇವೆಲ್ಲ ಬೇಡ, ಇನ್ಮೇಲೆ ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂಬೋದಷ್ಟು ಬಂದೈತೆ ಹೊರತು ಮನಸ್ಸಿನಾಗೆ ಬೇರೆ ಏನು ಬಂದಿಲ್ಲ ಅಷ್ಟೇ. ಹ್ಞೂ ನಮಗೇನು ಅಂತ ಕೇಡು ಬಯಸ್ಬೇಕು ಅಂಥದ್ದೆಲ್ಲ ಏನಿಲ್ಲ ನಮ್ಮ ಮನಸ್ಸಿನಾಗೆ. ಅಲ್ಲ, ನೀವು ಹೇಳ್ತೀರ ಕೆಟ್ಟದ್ದು ಬಯಸಲ್ಲ ಅಂತ, ಇದ್ಕಿದ್ದಂಗೆ ಹಿಂಗೆ ಬಂದು ಇಷ್ಟೊಂದೆಲ್ಲ ನಮ್ಮ ಮೇಲೆ ಕೆಣಕಿ ತಪತಿ ಮಾಡ್ತಿದ್ದರು, ನಾವಿನ್ಮೇಲೆ ನಿಮ್ಮ ಹತ್ರ ಜಗಳ ಆಡಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳಿ ಹಿಂಗೆ ಹೇಳಿದ್ರೆ ನಮಗೆ ಒಂಥರ ಮನಸ್ಸಿನಾಗೆ ಅದೇ ಬರೋದು. ಒಳ್ಳೇದಂತೂ ಯೋಚನೆ ಮಾಡೋಕ್ಕಾಗಲ್ಲ ನೋಡು, ಇವ್ರು ಯಾಕೆ ಹಿಂಗೆ ಇದ್ಕಿದ್ದಂಗೆ ಬಂದು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ನಮಗೆ ಅನ್ನಿಸ್ತಾ ಐತೆ. ಅಕ್ಕ ನಿನಗೆ ಗೊತ್ತಿಲ್ಲ ಅನಿಸುತ್ತೆ, ನಾನು ಅವಳು ಸವಿತಾ ಇಬ್ರು ಜಗಳ ಮಾಡ್ಕೊಂಡು ಜಗಳ ಮಾಡಿಕೊಂಡು ಸಣ್ಣ ಪಣ ಮೆನ್ನೆಗೆ ಸುಮ್ಮ ಸುಮ್ಮನೆ ಕಳ್ಳಿ ಅಂತ ನನಗೆ ಪಟ್ಟ ಕಟ್ಟಿದ್ರು. ರೀತಾ ಕಿವಿ ಓಲೆ ಹೊತ್ಕೊಂಡು ಹೋಗಿದ್ದಾಳೆ ಕಳ್ಳಿ ಅಂತೇಳಿ ನನಗೆ ಪಟ್ಟ ಕಟ್ಟಿದ್ರು. ಅದಕ್ಕಾಗಿ ತುಂಬ ಬೇಜಾರಾಯಿತು ನನಗೆ, ತುಂಬ ಅಂದರೆ ತುಂಬ ಬೇಜಾರಾಯಿತು. ಅದಕ್ಕೆ ಸಣ್ಣ ಪಣಯ ಏನಂತ ಹೇಳ್ತು, ನೀನೇ ಕಳ್ಳಿ ಅಂತ ಹೇಳಿ ಇವರು ಗಲಾಟೆ ಮಾಡಿದ್ರು ನನ್ನ ಮೇಲೆ. ಅದಕ್ಕೆ ಕಳ್ಳಿ ಅನ್ನೋ ಪಟ್ಟ ನಾನು ಹೊತ್ಕೊಂಬಕ್ಕೆ ತಯಾರಿಲ್ಲ ಅಂತೇಳಿ ನಾವು ನಿರ್ಧಾರ ಮಾಡಿಬಿಟ್ಟು ಈ ರೀತಿ ನಿರ್ಧಾರಕ್ಕೆ ಬಂದ್ವಿ. ನಾನು ಸಣ್ಣ ಪಣಯ ಇವರೆಲ್ಲನ ನಾನು ಹೋಗಿ ಎಲ್ಲ ಅವ್ಳ ಬಂಡವಾಳ ಅವಳು ಮಾಡಿರೋದು ಇದು, ಅವಳ ಬಂಡವಾಳ ಎಲ್ಲ ಸವಿತನ ಬಂಡವಾಳ ಎಲ್ಲ ಬಯಲು ಮಾಡಿದೆ. ಇದೆಲ್ಲ ಗಲಾಟೆ ಆಯಿತು, ಪಂಚಾಯ್ತಿಗೆ ಹಾಕಿ ಈ ರೀತಿ ಎಲ್ಲನ ಗಲಾಟೆ ಆಯಿತು. ಇವಾಗ ಅವಳು ನಮ್ಮನ್ನು ಮಾತಾಡ್ಸಲ್ಲ, ನಾವು ಅವಳನ್ನ ಮಾತಾಡ್ಸಲ್ಲ, ಅದಕ್ಕಾಗಿ.
ಏನನ ಆಗಲಿ ಕಣಲ್ಲ, ಈಗ ನಾವೇನೇನು ಏನು ತೀರಾ ಹಂಗೆ ಜಗಳ ಮಾಡ್ಕೊಂಡಿಲ್ಲ, ಏನೋ ಒಂದು ಮಾತಿಗೆ ಮಾತು ಬಂತು ಪರದಾಡಿದೀವಿ. ಹಿಂಗೆ ಈಗ ಸಿಟ್ಟಿನಾಗ ಏನೋ ಒಂದು ನಡೆದೈತೆ, ಅದನ್ನೆಲ್ಲ ಏನು ಮನಸ್ನಾಗ ಇಕ್ಕೊಂಬಕ್ಕೆ ಹೋಗ್ಬೇಡ್ರಿ ಕಣಲ್ಲ, ಚೆನ್ನಾಗಿ ಇತ್ಕೊಂಡು ಹೋಗ್ರಿ ಅಷ್ಟೇನೆ.
ಏನಂದ್ರೆ ನಮಗೆ ನಂಬಕ್ಕಾಗಲ್ಲಪ್ಪ. ಹ್ಞೂ ನಾವು ನಮ್ಮ ಪಾಡಿಗೆ ನಾವು ಹೆಂಗೋ ಇರ್ತೀವಿ, ನಾವು ಯಾರನ್ನೂ ಮಾತಾಡ್ಸಿ ಏನಾಗಬೇಕಾಯ್ತೆ. ಈಗ ಯಾರೇನು ಮಾತಾಡ್ಸೋದಕ್ಕೆ ನಮ್ಗೇನು ಒಳ್ಳೇದು ಮಾಡಲ್ಲ, ಯಾರೇನು ನಮ್ಗೇನು ಮಾತಾಡ್ಸ್ಲಿಲ್ಲ ಅಂದರೆ ಇದು ಮಾಡೋಕೆ ಹೋಗಲ್ಲ. ನಮ್ಮ ಪಾಡಿಗೆ ನಾವು ಇರ್ತೀವಿ, ನಿಮ್ಮ ಪಾಡಿಗೆ ನೀವಿರ್ರಿ. ಅಲ್ಲ ಅಕ್ಕ, ಆ ಥರ ಎಲ್ಲ ಏನಿಲ್ಲ. ನಾವು ಇವಾಗ ಎಲ್ಲನ ಮಾತಾಡ್ಕೊಂಡೇ ಬಂದಿರೋದು, ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತಲೇ ನಾವೆಲ್ಲ ಮಾತಾಡ್ಕೊಂಡು ಬಂದಿರೋದು ಅಕ್ಕ.
ಯಾಕಣ್ಣ ನನಗೂ ನನ್ನ ಹೆಂಡ್ತಿಗೆ ಇಬ್ರಿಗೂ ಇವ್ರನ್ನ ನಂಬೋಕ್ಕಾಗ್ತಿಲ್ಲ. ಯಾಕೆ ಇವ್ರು ಇದಕ್ಕಿದ್ದಂಗೆ ಬಂದು ಹಿಂಗೆ ಅಂತ ಇದ್ದಾರಲ್ಲ, ಎಷ್ಟೊಂದೆಲ್ಲ ನಮ್ಮ ಮೇಲೆ ಕೆಣೆ ಕಿತಾಪತಿ ಮಾಡೋರು, ಮನೆ ಕಟ್ತಾ ಇರೋದಕ್ಕೆ ಎಷ್ಟೊಂದೆಲ್ಲ ಕೆಣೆ ಮಾಡಿದ್ರು, ಒಂಥರ ಏನೋ ಒಟ್ಟನ್ನೆಲ್ಲ ಹೊಟ್ಟೆ ಉರ್ಕೊಂಡ್ರು, ಹೊಟ್ಟೆ ಉರ್ಕೊಂಡು ಈ ರೀತಿ ಎಲ್ಲ ಮಾಡಿದ್ರಲ್ಲ, ಏನೇಂದ್ರು ಇವ್ರನ್ನ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಹೆಂಗೆ ನಂಬೋದು ಅನ್ನಿಸ್ತೈತೆ ನನಗೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.